Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ನಾನಿವತ್ತು ಫಿಶ್ ತವಾ ಫ್ರೈ ಮಾಡೋ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ಲು, ಕ್ವಿಕ್ಕಾಗಿ ಆಗುತ್ತೆ. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆದಷ್ಟು ಹೋಮ್ ಮೇಡ್ನೇ ಯೂಸ್ ಮಾಡ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಇನ್ನೊಂದು ಸ್ವಲ್ಪ ಬೇಕಿತ್ತು, ಅಂದರೆ ನಂಗೆ ಸಿಗಲಿಲ್ಲ, ಇದ್ದಿದ್ರಲ್ಲಿ ಸ್ವಲ್ಪ ಹಾಕಿದ್ದೀನಿ. ಮತ್ತು ಇದು ಧನಿಯಾ ಪೌಡ್ರು ಮತ್ತು ಚಿಲ್ಲಿ ಪೌಡ್ರು ಮಿಕ್ಸೆಡ್ 2 ಸ್ಪೂನಷ್ಟು ಹಾಕಿದ್ದೀನಿ. ಖಾರ ನೋಡ್ಕೊಂಡು ಹಾಕೋಬೇಕು. ಆದಷ್ಟು ಹೋಮ್ ಮೇಡ್ನೇ ಯೂಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಕಾರ್ನ್ಫ್ಲೋರು ಮತ್ತು ಅಕ್ಕಿ ಹಿಟ್ಟು ಎರಡನ್ನೂ ಸಮ ಪ್ರಮಾಣದಲ್ಲಿ ತೊಗೊತಾ ಇದ್ದೀನಿ. ತುಂಬಾ ಸಿಂಪಲು, ನಿಮಗೆ ಅಳತೆ ಗೊತ್ತಾಗುತ್ತೆ ಎಷ್ಟು ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡು. ನಾನಿಲ್ಲಿ ಒಂದು 5 ಪೀಸಷ್ಟು ಮಾಡ್ತಾಯಿದ್ದೀನಿ. ಇವಾಗ ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣನ್ನು ಹಿಂಡ್ಕೊತಾ ಇದ್ದೀನಿ. ಯಾರಿಗೆಲ್ಲ ಕ್ರಿಯೇಟಿನ್ ಲೆವೆಲ್ ಏರುಪೇರು ಇರುತ್ತೆ ಮತ್ತು ಕಿಡ್ನಿ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತಂತೆ ಮೀನು ತಿನ್ನೋದ್ರಿಂದ. ಮೀನು ಅಂತಲೇ ಅಲ್ಲ, ಸೀ ಫುಡ್ ಅಂತ ಹೇಳ್ತಾರೆ, ಇದು ಡಾಕ್ಟರ್ಸೇ ಹೇಳಿರುವಂಥದ್ದು. ಸೊ ನನಗೂ ಹೇಳಿದ್ದಾರೆ, ಬಟ್ ನಾನು ಇನ್ನೂ ತಿಂತಾ ಇಲ್ಲ. ಇದು ನನ್ನ ಮಗನಿಗೆ ಮಾಡಿಕೊಡ್ತಾಯಿದ್ದೀನಿ. ಈ ರೀತಿ ಅರ್ಧ ಹೋಳು ನಿಂಬೆ ಹಣ್ಣನ್ನು ಹಿಂಡ್ಕೊಬಿಟ್ಟು ಇದಕ್ಕೆ ಸಾಸಿವೆ ಎಣ್ಣೆನ ನಾನ್ ವೆಜ್ ಎಲ್ಲ ಮಾಡ್ಬೇಕಾದ್ರೆ ಯೂಸ್ ಮಾಡಿ, ತುಂಬಾ ಒಳ್ಳೆಯದು. ನೋಡಿ ಎಷ್ಟಿದೆ ಮೀನು, ನಿಮ್ಗೆ ಅಳತೆ ಗೊತ್ತಾಗುತ್ತಲ್ವ. ಇವಾಗ ಸಾಕು. ನಿಮಗೆ ನಿಂಬೆಹಣ್ಣು ಸಿಗಲಿಲ್ಲ ಅಂತಂದರೆ ಆ ಟೈಮಲ್ಲಿ ವಿನೆಗರ್ ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ಇದಕ್ಕೆ ನಾನು ಸ್ವಲ್ಪ ಸಾಸಿವೆ ಎಣ್ಣೆನೇ ಹಾಕ್ತಾಯಿದ್ದೀನಿ. ಆದಷ್ಟು ಗಾಣದಲ್ಲಿ ಸಿಗುತ್ತಲ್ಲ ಎಣ್ಣೆ, ಅದನ್ನು ತೊಗೊಳ್ಳಿ. ಅಂಗಡಿನಲ್ಲಿ ತೊಗೊಳೋದಕ್ಕಿಂತ ಸ್ವಲ್ಪ ರೇಟ್ ಜಾಸ್ತಿ ಇರ್ಬೋದು, ಆದರೆ ಆರೋಗ್ಯ ದೃಷ್ಟಿಯಿಂದ. ಯಾಕಂದರೆ ನಾವಿಲ್ಲಿ 100-200 ರೂಪಾಯಿ ಉಳ್ಸೋದಕ್ಕೆ ಹೋಗ್ತೀವಿ, ಆದರೆ ಹಾಸ್ಪಿಟ್ಲು ಖರ್ಚಂತ ಬಂದಾಗ ಸಾವಿರ ಲಕ್ಷ ರೂಪಾಯಿ ಲೆಕ್ಕನೇ ಇರಲ್ಲ. ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಬಜ್ಜಿ ಹಿಟ್ಟು ರೀತಿ. ಯಾಕಂದರೆ ನಾನು ಪ್ರತಿಯೊಂದಕ್ಕೂ ಎಕ್ಸ್ಪೈರ್ ಡೇಟ್ ನೋಡ್ತೀನಿ. ನಾನು ಇವಾಗ ಹೋದ ವಾರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತರಿಸಿದಾಗ ಎಕ್ಸ್ಪೈರ್ ಡೇಟ್ ಆಗಿರೋದನ್ನ ಕೊಟ್ಟಿದ್ದರು, ಮತ್ತು ವಾಪಸ್ ಕಳಿಸಿದಾಗ ಮತ್ತೆ ಚೆನ್ನಾಗಿರೋದನ್ನು ಕೊಟ್ಟಿದ್ದರು, ಡೇಟ್ ಆಗದೆ ಇರೋದನ್ನು. ಬಟ್ ನೋಡ್ಕೊಳ್ದೆ ತೊಗೊಳ್ಳೋ ಅಂಥವ್ರದ್ದು ಪರಿಸ್ಥಿತಿ ಗೊತ್ತಿಲ್ಲ. ಯಾಕಂದರೆ ಇವಾಗ ಚೆನ್ನಾಗಿ ತಿಂದೇನೆ ನೋಡಿಕೊಂಡು ಎಲ್ಲ ತಿಂದೇನೆ 16 ಕಾಯಿಲೆಗಳು. ಇನ್ನು ಈ ರೀತಿ ಎಲ್ಲ ತಿಂದಾಗ ನಿಮ್ಮ ಆರೋಗ್ಯದ ಮೇಲೇ ಪರಿಣಾಮ ಬೀರುತ್ತೆ. ಸೊ ಇವಾಗ ಇದನ್ನು ಕೋಟಿಂಗ್ ಮಾಡಿಬಿಟ್ಟು ನಿಮಗೆ ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಟೈಮು ಅಥವಾ 1 ಗಂಟೆ ಟೈಮು ಫ್ರಿಜ್ಜಲ್ಲಿ ಬೇಕಿದ್ರೂ ಇಡ್ಬೋದು, ಹಾಗೆ ಬೇಕಿದ್ರೂ ಇಡ್ಬೋದು. ಇದು ಮ್ಯಾರಿನೇಟ್ ಮಾಡಿರ್ತೀವಲ್ವ, ಮಸಾಲೆ ಎಲ್ಲ ಮೀನು ಚೆನ್ನಾಗಿ ಎಳ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಅಂತ. ನಾವು ಚಿಕನ್ಗೂ ಎಲ್ಲ ಇದೇ ಥರನೇ ತಾನೇ ಮಾಡಿ ಇಡೋವಂಥದ್ದು ಕಬಾಬ್ ಎಲ್ಲ ಮಾಡ್ಬೇಕಾದ್ರೆ. ಸೊ ಇದೇ ರೀತಿ ಅಂದರೆ ಕಬಾಬ್ಗೆಲ್ಲ ಆದರೆ ಇನ್ನೂ ಸ್ವಲ್ಪ ಸಣ್ಣದಾಗಿ ಪೀಸಸ್ನ ಕಟ್ ಮಾಡ್ಕೋಬೇಕಾಗತ್ತೆ ಅಷ್ಟೆ. ನಾನು ಒಂದು ಮುಕ್ಕಾಲು ಗಂಟೆ ಟೈಮ್ ಇಟ್ಟಿದ್ದೆ. ಇವಾಗ ಇದೇ ಸಾಸಿವೆ ಎಣ್ಣೆನ ತವಾ ಮೇಲೆ ಹಾಕ್ಬಿಟ್ಟು ಇವಾಗ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಕಡಿಮೆ ಉರಿನಲ್ಲೇ ಮಾಡಬೇಕು. ಹೈ ಫ್ಲೇಮಲ್ಲಿ ಮಾಡಿದಾಗ ಮೇಲ್ಗಡೆ ಎಲ್ಲ ಸೀದೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಫುಲ್ಲು ಲೋ ಫ್ಲೇಮಲ್ಲಿ ಇದು ಹೇಳಬೇಕಂತಂದರೆ ಈ ತವಾಗೆ ಇಷ್ಟು ಇಡ್ಸುತ್ತಲ್ವ, ಇಷ್ಟು ಹಾಕ್ಬಿಟ್ಟು ನಾನು ಮಾಡಿದಂಥದ್ದು 5 ನಿಮಿಷ ಒಂದು ಸೈಡು, 5 ನಿಮಿಷ ಇನ್ನೊಂದು ಸೈಡು. ಫಸ್ಟು ಸ್ವಲ್ಪ ಮೀಡಿಯಮಾಗಿ ತವಾ ಕಾಯಿಸ್ಕೊಂಡಿರ್ತೀವಲ್ವ, ಸೊ ಹಾಗಾಗಿ ಅದು ಸರಿ ಹೋಗುತ್ತೆ. ನೋಡಿ, ಈ ಥರ ಈಗ ಹಾಕಿದ್ರೆ ನೀಟಾಗಿ ಇದು ಬೇಯುತ್ತೆ. ಈ ರೀತಿ ಮಾಡ್ಕೋಬೋದು. ಫಿಶ್ ಎಲ್ಲ ಏನಿಲ್ಲ, ಸಾಂಬಾರಿಗೆಲ್ಲ ಹಾಕಿರೋಂತೂ ಬೆಂದು ಕಲಸೆ ಹೋಗ್ಬಿಡುತ್ತೆ, ಬೇಗನೆ ಎತ್ಕೊಬಿಡ್ಬೇಕು. ಮತ್ತು ಆರೋಗ್ಯಕ್ಕೂ ಒಳ್ಳೇದು. ನಿಮಗೆ ಯಾರಿಗೆಲ್ಲ ಸಿಗುತ್ತೆ ನೋಡಿಕೊಂಡು ಫ್ರೆಶ್ ಆಗಿರೋವಂಥದ್ದನ್ನು ತಿನ್ನಿ. ನೋಡಿ, ಎಷ್ಟು ಲೋ ಫ್ಲೇಮಲ್ಲಿ ಬೇಯಿಸ್ತಾ ಇದ್ದೀನಿ ಅಂದ್ಬಿಟ್ಟು ಅಂತ. ಈ ರೀತಿ ಎರಡು ಕಡೆಯೂ ಬೇಯಿಸ್ಕೊಂಡ್ರೆ ಆಯಿತು. ಇದ್ರ ಜೊತೆ ನಿಮಗೆ ಸಾಸು, ಚಟ್ನಿ ಏನು ಬೇಕಿದ್ರೂ ನೀವು ಸರ್ವ್ ಮಾಡಿಕೊಂಡು, ಅಥವಾ ಖಾರ, ಕೆಲವ್ರು ಖಾರ ಅಂತೂ ಇಷ್ಟಪಡ್ತಾರೆ, ಆ ರೀತಿ ನೀವು ಸರ್ವ್ ಮಾಡಿಕೊಂಡು ಮಾಡ್ಕೋಬೋದು. ನಾನು ಜಸ್ಟ್ ಇಷ್ಟೇ ಮಾಡಿಕೊಟ್ಟಿದ್ದು, ಯಾಕಂದರೆ ಒಬ್ರಿಗೆಲ್ಲ ಮಾಡಲಿಕ್ಕೆ ಇಷ್ಟ ಆಗಲ್ಲ. ಜೊತೆಯಲ್ಲಿ ಸ್ವಲ್ಪ ಈರುಳ್ಳಿ ಮತ್ತು ನಿಂಬೆಹಣ್ಣು ಪೀಸ್ ಕೊಟ್ಟಿದ್ದೆ. ಸೊ ಇಷ್ಟೇ ವಿಡಿಯೋ. Thank you.